ನೋಡಿ ಎಷ್ಟು ಕಷ್ಟ ಅಲ್ವಾ? ಇಬ್ಬರು ಮಕ್ಳವ್ರಿಗೆ, ಒಬ್ಬ ಮಗ ರೀಸೆಂಟ್ ಆಗಿ ತೀರೋಗವ್ರೆ, ಇನ್ನೊಬ್ಬ ಮಗ ಚೆನ್ನಾಗಿದ್ದವನು ಹಿಂಗಾಗ್ಬಿಟ್ಟವನೆ.
ಯಾರು ಆಡ್ಕೊಂಡು ಹಿಂದೆ ಮುಂದೆ ಮಾತಾಡಿ ಇದ್ ಮಾಡಿದಾರಲ್ಲ, ಆದ್ರೆ ಈ ಪರಿಸ್ಥಿತಿಗೆ ತಂದವ್ರಿಗೆ ಮಾತ್ರ ಶನೇಶ್ವರ ಕಣ್ಬಿಟ್ಟು ನೋಡ್ಬೇಕು, ಅವ್ರು ಅನುಭವಿಸ್ಬೇಕು ಸರ್.
ಬಟ್ ನಿಜವಾಗ್ಲೂ ಕಷ್ಟದ ಮೇಲೆ ಕಷ್ಟ ದೇವ್ರು ಕೊಡಬಾರ್ದು, ಯಾರಿಗೆ ಆಗಿರ್ಬೋದು, ತುಂಬಾ ಬೇಜಾರಾಗತ್ತೆ. ಇದೇ ಪರಿಸ್ಥಿತಿಲಿ ತಾಯಿನೋ ತಂದೆನೋ ಇದ್ದಿದ್ರೆ ಇಷ್ಟೊತ್ತಿಗೆ ಆಶ್ರಮಕ್ಕೆ ಸೇರಿಸ್ಬಿಟ್ಟಿರೋರು. ಆದ್ರೆ ಕೊನೆಗಾಲದಲ್ಲಿ ಕೈ ಹಿಡಿದು ನಡೆಸುವಂತವ್ರು ತಂದೆ ತಾಯಿನೇ. ತಂದೆ ತಾಯಿಗೆ ಜೋರಾಗಿ ಒಂದ್ಸತಿ ಕ್ಲಾಪ್ಸ್ ಕೊಡಿ. ಇವತ್ತು ನಮ್ಮ ನಿರಾಶ್ರಿತರ ಅಂದ್ರೆ janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲಿ ತಿಲಕ್ ಅವ್ರದ್ದು ಜನ್ಮದಿನ. ಆದ್ರೆ ಬೇಜಾರಾಗತ್ತೆ, ಪಾಪ ಅವ್ರಿಲ್ಲ, ತೀರೋಗಿದ್ದಾರೆ. ಬಟ್ ಸೊ ಬಹಳ ಬೇಜಾರಾಗತ್ತೆ. ಅವರ ತಂದೆ ತಾಯಿ ಇಬ್ರು ಸೇರಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಅವನಿಗೆ ಮನೆಗೆ ಯಾರೇ ಬಂದ್ರು ಫಸ್ಟ್ ಊಟ ಬಡಿಸ್ಬೇಕು, ಮತ್ತು ಊಟ ಕೊಡು ಊಟ ಕೊಡು ಅನ್ನೋನು. ಅವನಿಗದು ತುಂಬಾ ಆಸೆ. ಹಂಗಾಗಿ ಇಲ್ಲಿ ಊಟ ಬಡಿಸಿದ್ರೆ ಅವ್ನು ಬಂದು ನೋಡ್ತಾನೆ, ಅವ್ನು ನಮ್ಮ ಮನ್ಸಿಗೆ ಸಮಾಧಾನ, ನಮ್ಮಮ್ಮ ಎಲ್ಲರಿಗೂ ಊಟ ಬಡಿಸಿದ್ರು ಅನ್ನೋದೊಂದು ಸಮಾಧಾನ ಅವನಿಗಿರುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ಮಗ ಚೆನ್ನಾಗಾಗಿ ನಾಳೆ ದಿನ ನಿಮಗೆ ಎಲ್ರಿಗೂ ಅವನೇ ಸಹಾಯ ಮಾಡೋ ಪರಿಸ್ಥಿತಿ ಬರ್ಲಿ ಅಂತ ನಾನು ಆ ಶನೇಶ್ವರನ್ ಕೇಳ್ಕೊಳ್ತೀನಿ.
ನಾನ್ ನಂಬಿರೋದು ಶನೇಶ್ವರ ಸ್ವಾಮಿ ದೇವ್ರನ್ನ. ಖಂಡಿತವಾಗ್ಲೂ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡೇ ಮಾಡ್ತಾರೆ, ಆದಷ್ಟು ಬೇಗ ಒಳ್ಳೇದಾಗುತ್ತೆ.